ನಮಸ್ಕಾರ. ನಾನು ರಮೇಶ್ ಗಂಗಾರಾಮ್ ಭಜಂತ್ರಿ, ಬಾಗಲಕೋಟೆ ಜಿಲ್ಲಾ ಕೊರಮ ಸಮಾಜದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ನಾನು ಇಡೀ ಕರ್ನಾಟಕ ರಾಜ್ಯದ ಕೊರಮ ಮತ್ತು ಕೊರಚ ಸಮಾಜ ಬಂಧುಗಳಲ್ಲಿ ತಿಳಿಸುವುದೇನೆಂದರೆ, ನಾನು ಕುಳೂರ್ ವಾತೆ ಸೊಂದರ್ಕ ಇಷ್ಟಪಡಾರಿ. ನಾನು ನಿಂಗಳ ಮುನ್ನಿ ವಿಡಿಯೋ ಸೇದ ಸೊಂದರದೆಂದಂಡಕ, ಮುಂದಿನ ಮಾದ ಮೇ 5ನೇ ತಾರೀಕು ಕರ್ನಾಟಕ ರಾಜ್ಯದ ಕೊರಮ ಕೊರಚ ಸಮೀಕ್ಷೆ ಕಾರ್ಯಕ್ರಮವನ್ನು ಘನ ಸರ್ಕಾರ ಹಮ್ಮಿಕೊಂಡಿದೆ. ಅದಕ್ಕಾಗಿ ನಾಂಬರು ಎಲ್ಲರೂ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಹಳ್ಳಿ, ಹೋಬಳಿ, ಇಡೀ ಕರ್ನಾಟಕ ರಾಜ್ಯದಾಗ ಎಲ್ಲ ನಂಬರ ಕೊರಮ ಕೊರಚ ಸಮಾಜ ಬಂಧುಗಳು ಈ ಒಂದು ಸಮೀಕ್ಷೆ ಕಾರ್ಯಕ್ರಮದಲ್ಲಿ ಯಾರೂ ಊರ್ಕ್ ಹೋಗಾಮನೆ, ವ್ಯಾಪಾರಕ್ಕೆ ಹೋಗಾಮನೆ, ತಂಗಳ ಊರೇನೆ ಇಂದ ಸಮೀಕ್ಷೆ ಒಂದ್ ಸಂದರ್ಭದಲ್ಲಿ ತಂಗಳ ಕುಟುಂಬದ ಸಂಖ್ಯೆ ಅಂದಗದಲ್ಲ, ಸಣ್ಣಾಳ ಪರ್ಸನ್ ಬೆರಾಳತನ ಹಂಗೆ ಸರ್ಕಾರಿ ಗಣತಿ ಕಾರ್ಯಕ್ರಮ ಅಂದಾಸನಕ ಪೂರ ಪರಿಪೂರ್ಣ ತಂಗಳ ಊಟ ಮಾಹಿತಿ ಕೊಡ್ಕೋಬೇಕು. ಅದರ ಜೊತೆಗೆ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ಕೂಡ ಅಸನ್ ಕೊಡ್ಕೋಬೇಕು. ನಾಂಬರ ಜನಸಂಖ್ಯೆಯನ್ನು ಒಂದೇ ಒಂದು ಪೀಳಿಗೆ ಉಡಾಮನೆ, ಒಂದೇ ಒಂದು ಊಟ ಉಡಾಮನೆ, ಇಡೀ ಕರ್ನಾಟಕ ರಾಜ್ಯ ತುಂಬ ನಂಬರ್ ಸಂಖ್ಯೆಯನ್ನು ಅಧಿಕೃತ ದಾಖಲೆ ಸರ್ಕಾರ ಮಟ್ಟದಲ್ಲಿ ಸೇದಾಕ ಮುನ್ನೆ ಸಿಗುವಂಥ ಸೌಲಭ್ಯಗಳು ಎಂದ ಬಂಡಾಕ ನಂಬರ್ಗ ಊಟನೇ ಆಗಿರ್ಬೋದು, ಅಥವಾ ಬೋರ ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಅಥವಾ ಸರ್ಕಾರಿ ಸೌಲಭ್ಯಗಳಾಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು, ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಇಂಥ ಎಲ್ಲ ಸೌಲಭ್ಯಗಳು ಸಿಗ್ಬೇಕನ್ನಕ ನಂಗಳ ಜನಸಂಖ್ಯೆ ಎದ್ದನಗದಲ್ಲ, ಆ ಜನಸಂಖ್ಯೆ ಆಧಾರ ಮೇಲೆ ನಂಗಳಕ ಸೌಲಭ್ಯಗಳು ತರಕ ಇನ್ನು ಮೇನಡೆ ಚಾಲು ಸೇದ ಸರ್ಕಾರ. ಅದಕ್ಕೆ ಅಂದಗದಲ್ಲ ನಾಂಬರ ಸಂಖ್ಯೆಯನ್ನು ಹೆಚ್ಚು ತೋರಿಸ್ಬೇಕಾಗದು. ಎದ್ದನೆ ಸಂಖ್ಯೆಯನ್ನು ಹೆಚ್ಚು ತೋರಿಸಾರೋ ಅದನ್ನ ಪರ್ಸೆಂಟೇಜ್ ನಂಬರ್ಕ ಅದನ್ನ ಸೌಲಭ್ಯಗಳು ಹೆಚ್ಚು ಸಿಗ. ಮತ್ತು ನಾಂಬರು ಇದು ನಾ ಎಂದ ಸೊಂದಕತ್ರಿ ಇಪ್ಪಾಗ ಇತನ ಯಾರು ನೆಗ್ಲೆಕ್ಟ್ ಸೇಮನೆ ಇಡೀ ರಾಜ್ಯ ತುಂಬ ಶೇರ್ ಸೇದ ಎಲ್ಲರೂ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಗ್ರಾಮ ಘಟಕ ಅಧ್ಯಕ್ಷರು, ಪ್ರತಿಯೊಂದು ಹಳ್ಳಿ ಹಳ್ಳಿ ಇಡೀ ರಾಜ್ಯ ತುಂಬ ನಂಬರ್ ಕೊರಮ ಕೊರಚ ಸಂಖ್ಯೆ ಇದ್ದಂಗೆಲ್ಲ ಕರೆಕ್ಟಾಗಿ ನಿಗದಿಯಾಗಿ ಎಲ್ಲರೂ ಎಂಕೂ ಹೋಗಾಮನೆ ಅಧಿಕೃತ ದಾಖಲೆ ಸೇದಾಗಂಡಕ ನಂಬರ್ ಮುನ್ನಿ ನಂಬರ್ ಪೀಳಿಗೆಗೆ ಅನುಕೂಲ ಆಗದಂಗರ ವಾತಿ ಸಂಬಂಧ ನಾನು ನಿಗಳ ಮುನ್ನಿ ವಿಡಿಯೋ ಸೇದ ಇದನ್ನು ಜಾಗೃತಿ ಮೂಡಿಸೋ ಸಂಬಂಧ ನಿಗಳಕ ನಾನು ಕುಳೂರ್ ವಾತೆ ಸೊಂದರ್ಕತ್ರಿ. ಅನ್ನಾಕ ಈ ಕುಳೂರ್ ವಾತೆ ಯಾಂದಕ್ಕೆ ಸೊಂದರದ ಅಂಡಾಕ ಇದು ಮತ್ತೊಂದು ನಂಬರ್ 101 ಜಾತಿ ಆಂಗುದು. ಅಸನಕ ಕುಳೂರು ತಾಗ ಹೆನಿಗೆ ತಂಗಳ ಮಂದಿನ ಜಾಗೃತಿ ಸೇಕತರಾಗ ರಂಡ ಅಸನ ಗೊರ್ತಾಗ ಅನ್ನಲ್ಲ. ಆ ವಿಚಾರಕ್ಕಾಗಿ ನಾನು ಕುಳೂರು ಒತ್ತಾಡಿಸಿ ನಿಂಗಳಿಗೆಲ್ಲ ನಾ ಜಾಗೃತಿ ಮೂಡಿಸರ್ಕತ್ರಿ. ಯಾರೂ ಇತನ ಮಿಸ್ ಶೋಕರಾಮನೆ, ಯಾರೂ ತಪ್ಸಾಮನೆ, ಕಂಪಲ್ಸರಿ ಒಂಡೇ ಊಟಂದಾಕು ಆತನ ಅಧಿಕೃತ ದಾಖಲೆ ಸಮೀಕ್ಷೆ ಅಂದ ಬಳಕ ಗೊರ್ತಾಗ ಮಟಕ ಇನ್ನಾರ್ತರಿಗೆ ತಿಳಿಸಿ ಆತನ ಸಮೀಕ್ಷೆ ಶೇಪಿಸಿ ಪ್ರತಿ ಒಂದು ಪೀಳಿಗೆ ಒಂದು ಓಟ್ ಒಳಮನೆ ಸೇರಿ ಅಂತ ಕರ್ತವ್ಯ ನಂಬರ್ ಕೊರಮ ಕೊರಚ ಸಮಾಜ ಬಂಧುಗಳದು ಎಲ್ಲರದು. ಮತ್ತು ಸಂಘಟನೆ ಅಂಡಕ್ಕೆ ಅಂದ ಇದೇ ಸಂಘಟನೆ, ಈ ಸಂಘಟನೆ ತೊಳಿ, ಇಂಥ ಸಂಘಟನೆ ತೊಳಿ ನಂಬರ್ ಬರೇ ಕಾರ್ಯಕ್ರಮ ಸೇದ್ ಕೇಸಿಂದ ಬರೇ ಅಂದರ ಸೇದ್ ಹೋಗೋರಂಥದ್ದಲ್ಲ. ಇದು ಸಂಘಟನೆ ಅಂಡಕ್ಕೆ ಅಂದದಲ್ಲ, ಇದೇ ಮೂಲ ಸಂಘಟನೆ ಇಪ್ಪಾಗ. ಇಂಥ ಸಂಘಟನೆ ತಾಗ ನಾ ಗೊಳೆಯಾಗಿ ಎಲ್ಲ ನಂಬರ ಜಾತಿ ಜನಾಂಗಗಳದ ಅಧಿಕೃತ ದಾಖಲೆ ಸೇದು ಎಲ್ಲ ಸಂಖ್ಯೆಯನ್ನು ಸರ್ಕಾರ ಮಟ್ಟದಲ್ಲಿ ನಮೂದಿಸ್ಕೊಂಡಾಕ ಉಳಿದು ಇದ್ದನ್ನ ಜನಸಂಖ್ಯೆಗದು ಅಂಡ ಹೊರತಾಗಿ ಸರ್ಕಾರಕ್ಕೆ ಅಪ್ಪ ನಂಬರ್ಕೆ ಅಂದ ಸೇದು ರಾಜಕೀಯ ಸ್ಥಾನಮಾನಗಳು ತರೋದು ಮತ್ತು ಸರ್ಕಾರಿ ಸೌಲಭ್ಯಗಳು ಹೆಚ್ಚು ತರೋದು ಮತ್ತು ನಮ್ರ ಎಂದ ನಮ್ಗೆ ಸೌಲಭ್ಯ, ಮೂಲ ಸೌಲಭ್ಯ ಬೇಕಾದಲ್ಲ ಅದನ್ನ ಅರ್ಜಿ ಒಟ್ಟಕ್ಕೆ ಆ ಪರ್ಸೆಂಟೇಜ್ ಪ್ರಕಾರ ನಂಬರ್ ಕೊಂದು ಮುಟ್ಟೋದು. ಅದಕ್ಕೆ ನಾನು ಜಾಗೃತಿ ಮೂಡಿಸೋ ಸಂಬಂಧ ನಿಂಗಳ ಮುನ್ನೆ ನಾನು ವಿಡಿಯೋ ಸೇದು ಸೊಂದರ್ಕತ್ರೆ. ದಯಮಾಡಿ, ದಯವಿಟ್ಟು ಯಾರೂ ಇದನ್ನ ಮಿಸ್ ಮನೆ ಎಲ್ಲರಿಗೂ ಸೇರಿಸೋದು, ಊಟ ಊಟಕ್ಕೆಲ್ಲ ಸೇರಿಸೋದು, ಎಲ್ಲರೂ ಜಾಗೃತಾಗಿ ಕಂಪಲ್ಸರಿ ತಂಗಳ ಮಕ್ಕಂಗ ಮತ್ತು ತಮ್ಮ ಗುಂಟ್ಯಾಂಗ ಎಲ್ಲರೂ ತಮ್ಮ ಹುಟ್ಟೆ ಎದ್ರ ಮಂದಿಗಾರ ಕುಟುಂಬ ಸಮೇತ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ಎಲ್ಲ ಕೊಡ್ತ ಕೇಸಿಂದ ತಂಗಳದ ಅಧಿಕೃತ ದಾಖಲೆ ಆ ಜನಸಂಖ್ಯೆ, ಜಾತಿ ಜನಸಂಖ್ಯೆ ತಂಗಳದ ಅಧಿಕೃತ ದಾಖಲೆ ಆಗಟಂಡು ಸೊಂದರ್ಕ ನೀವು ಅಂದರೆ ದಯಮಾಡಿ ಇದನ್ನ ಯಾರು ಮಿಸ್ ಮನಗು. ಮುನ್ನೆ ಇದೇ ರೀತಿಯಾಗಿ ನಂಬರ್ ಎಲ್ಲರೂ ಸಂಘಟನಾತ್ಮಕ ಸೇದು ಮುನ್ನೆ ನಂಬರ್ ಜಾತಿ ಸಂಖ್ಯೆಗೆ ಯಾಂದ ನಂಬರ್ ಪರ್ಸೆಂಟೇಜ್ ಆಗದಲ್ಲ, ಆ ಪ್ರಕಾರ ನಂಬರ್ ಸರ್ಕಾರ ಮಟ್ಟದಲ್ಲಿ ಹೋರಾಡಿ ಅದ ನಂಬರ್ ಸಿಗುವಂಥ ಮೂಲ ಸೌಲಭ್ಯಗಳನ್ನು ಪಡಿಸ್ಕೊಂಡು ಕೇಸಿಂದ ನಂಬರ್ ಅಭಿವೃದ್ಧಿ ಆಗೋಣ ಕೇಸಿಂದ ತಮ್ಮ ಮುನ್ನೆ ನಾನು ಕೈ ಮುಗಿ ಸೊಂದಕ್ಕೊಂದ್ರೆ ದಯಮಾಡಿ ಎಲ್ಲರೂ ಇದನ್ನು ಅರ್ಥ ಸೇರ್ಕೊಂಡು ಸಮೀಕ್ಷೆ ಪಾಲ್ಗೊಳ್ಳೋಣ ಕೇಸಿಂದ ನಾನು ತಮಗೆಲ್ಲರಿಗೂ ಸೊಂದಕ್ಕೆ ನಾನು ತಂಗಳ ವಿನಂತಿಯಿಂದ ಕೇಳ್ಕೊರಿ. ನಮಸ್ಕಾರ.